ನೀವು ಒಬ್ಬ ಫ್ರಾಡ್ ಅಂತ ಗೊತ್ತಾಗ್ತದೆ. 14 ವರ್ಷದ ಒಬ್ಬ ಹುಡುಗಿನೂ ಬಂದ್ಬಿಟ್ಟಿದ್ಲು. ಎಲ್ಲ ಕಣ್ಣು ಬಿಟ್ಕೊಂಡು ಭೀಮನ ಜೊತೆ ಜೊತೆ ಜೊತೆನೆ ಹೋಗ್ತಾ ಇದ್ಲು. ಏನು ಈ ಅಕ್ಕಿ ಕಳ್ಳ ನಮ್ಮಲ್ಲಿ ಇದ್ನಲ್ಲ, ಅವಳು ಯಾವತ್ತೂ ರೋಡಲ್ಲಿ ಪಬ್ಲಿಕ್ ಅಲ್ಲಿ ನಡೆದ್ ಗೊತ್ತೇ ಇಲ್ಲ. ಕ್ರಿಕ್ ಪಾರ್ಟಿ ಕ್ಯಾಂಟೀನ್ ಅಂತ ಆಗಿದೆ. ತಿರುಚಿ ಇವ್ರದೇ ಒಂದು ಯಾವ್ದೋ ತಲಾಟೆ ಸುದ್ದಿ ಕೊಡ್ತಾ ಇದಾರೆ. ಇಲ್ಲಿ ಏನ್ ಗೊತ್ತಾ, ಸೋಷಿಯಲ್ ಮೀಡಿಯಾದಲ್ಲಿ ಏನಾಗಿದೆ ಅಂದ್ರೆ ಒಂದು ಅಘೋಷಿತ ಯುದ್ಧ ಅಂತ ಒಂಥರ ಕೋಲ್ಡ್ ವಾರ್ ಶುರುವಾಗಿದೆ ಅವರೊಳಗೆ ಅವರೊಳಗೆಯ. ನಾನು ಬೇರೆ ತರ ಸುದ್ದಿ ಕೊಡ್ಬೇಕು, ನಾನು ಬೇರೆ ತರ ಸುದ್ದಿ ಕೊಡ್ಬೇಕು ಅಂತ ಕೆಲವರು ಸತ್ಯ ಸುದ್ದಿ 100% ಕೊಡ್ತಾ ಇದ್ದಾರೆ. ಇನ್ನು ಕೆಲವರು ಅವರು ಹೇಳಿದ ಸುದ್ದಿಗೆ ತಿರುಚಿ ಇವ್ರದೇ ಒಂದು ಯಾವ್ದೋ ತಲಾಟೆ ಸುದ್ದಿ ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ನೋಡಿ, ಯಾರೋ ಒಬ್ಬ ವ್ಯಕ್ತಿ ಬಂದ ನಮ್ಮಲ್ಲಿಗೆ, ನಮ್ಮ ಬೇಲೂರು ಆ ಭಾಗಕ್ಕೆ ಬಂದ, ಎಲ್ಲವೂ ಸರಿ ಇತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಕರೆಕ್ಟ್ ನ್ಯೂಸ್ ಕೊಡ್ತಾ ಇದ್ರು ಈಗಿರೋರೆಲ್ಲ. ಆ ಮನುಷ್ಯ ಬಂದು ಅವನಿಗೇನೋ ಒಂದು ಅದೃಷ್ಟದಲ್ಲಿ ನಮ್ಮ ಆನೆಗಳ ಹರ್ಡ್ ಸಿಕ್ತು ಬೇಲೂರು ಭಾಗದಲ್ಲಿ. ಆ ಮನುಷ್ಯ ಅಲ್ಲಿ ಕ್ಯಾಪ್ಟನ್ ಆನೆನ ಸರಿ ನೋಡೇ ಇಲ್ಲ. ಕ್ಯಾಪ್ಟನ್ ಆನೆ ನೋಡ್ಬೇಕು ಅಂದ್ರೆ ಭೀಮನ ತರ ಹತ್ರಕ್ಕೆ ಹೋಗಿ ನೋಡ್ಬೇಕು. ರೋಡ್ ಪಾಸ್ ಆಗ್ಬೇಕಾರೆ ಆ ಹರ್ಡ್ ಒಳಗಿದ್ದ ಆನೆಗಳು ಇಲ್ಲ, ಆವಾಗ ಆ ಆನೆಗಳು ಸರಿ ಕಾಣಲ್ಲ. ಆ ಮನುಷ್ಯ ಸುಮ್ಮನೆ ಒಂದು ಕೊಟ್ಟ ನಿನ್ನೆ ಮೊನ್ನೆಯಲ್ಲೇ ಒಂದು ಸುದ್ದಿ, ಕ್ಯಾಪ್ಟನ್ ಚೆನ್ನಾಗಿದೆ ಎಲ್ಲ ಸುಳ್ಳು ಸುದ್ದಿ ಅಂತ. ಯಾರಿಗೆ ಸುಳ್ಳು ಸುದ್ದಿ ಹಬ್ಬಿಸಿ ಯಾರಿಗೆ ಏನಾಗಬೇಕು? ನಿಜ ಸಂಗತಿ ಹೇಳ್ದಿ 100% ಹೇಳ್ಬೇಕು. ನಾವು ಅದೇ ತರ ಹೇಳೋರು. ಈಗ ಎರಡು ಆನೆಗಳಿಗೆ ಅರ್ಧ ದಿನ ಅರ್ಧ ರಾತ್ರಿ ಬೆಳಿಗ್ಗೆ 9-10 ಗಂಟೆವರೆಗೆ ಫೈಟ್ ಆದಾಗ ಎರಡು ಆನೆಗೂ ಗಾಯ ಆಗಿರೋದು ಅದು ಸರ್ವೇ ಸಾಮಾನ್ಯ. ಅದ್ರಲ್ಲಿ ಏನು ಹೇಳೋದೇನು, ಯಾರನ್ನ ವಹಿಸ್ಕೊಂಡ್ ಮಾತಾಡೋದೇನು ಬೇಕಾಗಿಲ್ಲ. ಎಲ್ಲರೂ ಆನೆಗಳ ಪ್ರೇಮಿಗಳೇ, ಎಲ್ಲರೂ ಸತ್ಯನೇ ಹೇಳೋದು. ಆ ವ್ಯಕ್ತಿ ಬಂದು ಕ್ಯಾಪ್ಟನ್ಗೇನು ಪೆಟ್ಟಾಗಿಲ್ಲ, ಸುಳ್ಳು ಸುದ್ದಿ ಅಂತ. ಕ್ಯಾಪ್ಟನ್ಗೂ ಪೆಟ್ಟಾಗಿದೆ. ಎರಡು ಆನೆಗಳು ಮದಗಜಗಳು, ಎರಡು ಭಾರಿ ಬಲಿಷ್ಠ ಆನೆಗಳು ಫೈಟ್ ಮಾಡೋತ್ತಿಗೆ ಗಾಯ ಆಗೇ ಆಗ್ತದೆ. ಭೀಮನಿಗೂ ಗಾಯ ಆಗಿದೆ, ಎಲ್ಲರಿಗೂ ಗಾಯ ಆಗಿದೆ. ಸುಳ್ಳು ಸುದ್ದಿ ಯಾಕೆ ಹಬ್ಬಿಸ್ತೀರಾ? ಸತ್ಯ ಹೇಳಿ. ಕರೆಕ್ಟಾಗಿ ಅಲ್ಲಿ ಬಂದು ಇರಿ, ಒಂದೊಂದು ವಾರ ಬಂದು ಅಲ್ಲಿ ಕ್ಯಾಂಪ್ ಮಾಡಿ ಕರೆಕ್ಟ್ ಒಳ್ಳೆ ಸುದ್ದಿ ಕೊಡಿ. ಮಧ್ಯದಲ್ಲಿ ಏನೋ ಆನೆ ಫೋಟೋ ಹಾಕೋದು, ಎಂಥದೋ ಒಂದು ಹಾಡು ಹಾಕೋದು, ಯಾವುದೋ ಒಂದು ಸುಮ್ಮನೆ ಮಾಡೋದು, ಅದೆಲ್ಲ ಸರಿಯಲ್ಲ. ಅದು ನಿಮ್ದು ಕೆಲವೇ ದಿವಸ ಅಷ್ಟೇ. ಆಮೇಲೆ ನೀವೊಬ್ಬ ಫ್ರಾಡ್ ಅಂತ ಗೊತ್ತಾಗ್ತದೆ, ಜನಗಳು ನಿಮ್ಮನ್ನ ಬೆಂಬಲಿಸಲ್ಲ. ನಿಮ್ಗೆ ಈಗ ಏನಿದ್ದೀರಿ ಅದನ್ನ ಕಳ್ಕೊಂತೀರಿ. ದಯವಿಟ್ಟು ನಾನು ಹೇಳ್ತೀನಿ, ನೀವು ರಾಜಕಾರಣಿಗಳ ಬಗ್ಗೆ ಬೇರೆ ಕಡೆ ಏನ್ ಬೇಕಾದ್ರೂ ಮಾಡಿ, ಆನೆಗಳ ಬಗ್ಗೆ, ಕಾಡು ಪ್ರಾಣಿಗಳ ಬಗ್ಗೆ, ಹುಲಿಗಳ ಬಗ್ಗೆ, ಬೇರೆ ಪ್ರಾಣಿಗಳ ಬಗ್ಗೆ ಸುಮ್ಮನೆ ಏನೇನೆಲ್ಲ ಕಟ್ಟುಕತೆ ಕಟ್ಟಬೇಡಿ.
ನೀವು ಕರೆಕ್ಟಾಗಿ 100% ಒಳ್ಳೆ ನ್ಯೂಸ್ ಕೊಡಿ, ಆವಾಗ ನೀವು ಮೇಲ್ ಬರ್ತೀರಿ, ನಿಮ್ಗೆ ಭಾರಿ ಜನಗಳು ನೋಡ್ತಾರೆ, ಜನಗಳು ಮೆಚ್ಚುಗೆಯನ್ನು ಕೊಡ್ತಾರೆ ಈ ಅಂತ ನಾನು ಹೇಳ ಬಯಸ್ತೀನಿ ಇದ್ರ ಬಗ್ಗೆ.
ಈಗ ಭೀಮಾ ಯಾವ ಭಾಗದಿಂದ ನಿಮ್ಮ ಸಕಲೇಶ್ಪುರ, ಹಾಸನ್ ಭಾಗಕ್ಕೆ ಬಂದು
ಭೀಮಾ ನಾನು ನೋಡಿದಾಗ ಜಗ್ಬೋರ್ನಹಳ್ಳಿಯಲ್ಲಿದ್ದ. ಅವತ್ತು ಫೈಟ್ ಆದ ದಿವಸ ಮಧ್ಯಾಹ್ನ ಅಲ್ಲೊಂದು ಕಾಡೊಳಗೆ ಅಲ್ಲಿ ನಿಂತಿದ್ದ. ಆ ಸಾಮಾನ್ಯಕ್ಕೆ ಆನೆಗಳು, ನೋವಾದ ಆನೆಗಳು ಕೆಸರು ಮತ್ತೆ ನೀರಿದ್ದಲ್ಲಿ ಆನೆಗಳು ಒಂದು ಹೋಗಿ ನಿಂತ್ಕೊಂತವೆ, ಕಾಡಂದಿಗಳು, ಕಾಡ್ಕೋಣಗಳು ಎಲ್ಲ ಹಾಗೆ. ಆಮೇಲೆ ಅದರ ಮಾರನೇ ದಿನ ಅಲ್ಲೊಂದು ಗುಡ್ಬೆಟ್ಟ ಎಸ್ಟೇಟ್ ಅಂತ ಒಂದು 300 ಎಕರೆ ತೋಟ ಇದೆ, ಅದು ನಮ್ಮ ಸಕಲೇಶ್ಪುರ ಭಾಗದಲ್ಲಿ ಅಲ್ಲಿ ಬಂದಿದ್ದ. ಫಸ್ಟ್ ಬೇಲೂರು ಭಾಗದಲ್ಲಿ ಇದೆಲ್ಲ ಫೈಟಿಂಗ್ ಆಗಿದ್ದು. ಮತ್ತೆ ಭೀಮಾ ವಾಪಸ್ ಬೇಲೂರು ಭಾಗಕ್ಕೆ ಹೋಗಿ, ಬಿಕ್ಕೋಡಿಗೆ ಹೋಗಿ, ಅಲ್ಲಿಂದ ಹಳ್ಳಿಗದ್ದೆ ಅನ್ನಲ್ಲಿಗೆ ಹೋಗಿ, ಅಲ್ಲಿ ಮಣ್ಣು ತಗೊಂಡು ಅದು ಗಾಯಕ್ಕೆ ಹಾಕ್ಯಂತ ಇದ್ದ. ಆಮೇಲೆ ಅದ್ರ ಮಾರನೇ ದಿನ ಮತ್ತೆ ಸಕಲೇಶ್ಪುರ ತಾಲೂಕಿಗೆ ಬಂದ. ಸಕಲೇಶ್ಪುರ ತಾಲೂಕಲ್ಲಿ ಅಲ್ಲಿ ಮಠದ ಗದ್ದೆ ಅಂತ ಅಲ್ಲೊಂದು ಎಸ್ಟೇಟಲ್ಲಿದ್ದ. ಅಲ್ಲಿ ಸಾಯಂಕಾಲದವರೆಗೂ ಇದ್ದ. ನಾನು ಅಲ್ಲಿಗೂ ಹೋಗಿದ್ದೆ. ನಾನು ಎಲ್ಲೆಲ್ಲಿ ಹೋದ ಅಲ್ಲಿವರೆಗೂ ಹೋಗ್ತಲೇ ಇದ್ದೀನಿ. ಆಮೇಲೆ ಏನಾಯ್ತು, ಅವತ್ತು ಸಾಯಂಕಾಲ ಆ ETF ಹುಡುಗರನ್ನ ಒಂದು ಸ್ವಲ್ಪ ಅಟ್ಯಾಕ್ ಮಾಡಕ್ ಹೋದ. ಅವನಿಗೆ ಇತ್ತೀಚೆಗೆ ETF ಹಾಕರ ಡ್ರೆಸ್ ಹಾಕ, ಆ ಡ್ರೆಸ್ ಕಂಡ್ರೆ ಆಗ್ತಾ ಇಲ್ಲ ಈಗ ಒಂದು 2-3 ವರ್ಷದಿಂದ. ಬೇರೆ ನೋಡಿ, ಭೀಮಾ ಊರೊಳಗೆ ನಡ್ಕ ಹೋಗ್ತಾನೆ, ವೈಟ್ ಶರ್ಟ್ ಹಾಕಿದ್ರೆ ಆನೆಗಳಿಗೆ ಆಗಲ್ಲ. ಆದ್ರೂ ನಮ್ಮ ಈ 4G 5G ಹುಡುಗರುಗಳು ಮುಕ್ಕಾಲ್ ಪ್ಯಾಂಟ್ ಹಾಕೊಂಡು ವಿಚಿತ್ರ ಹೇರ್ ಕಟಿಂಗ್ ಮಾಡ್ಕೊಂಡು ಭೀಮನ ಹತ್ರಕ್ಕೆ ಹೋಗಿ ಫೋಟೋ ಮಾಡ್ತಾರೆ. ಭೀಮಾ ಏನು ಮಾಡಲ್ಲ. ಆದ್ರೆ ಸ್ವಲ್ಪ ಟಾರ್ಗೆಟ್ ಮಾಡಿದೆ ಇವ್ರನ್ನ, ಏನು ನಮ್ಮ ETF ಡ್ರೆಸ್ಸಿಗೆ. ಆಮೇಲೆ ಅಲ್ಲಿಂದ ಮಾಗಡಿಹಳ್ಳಿಗೆ ಹೋದ. ಮಾಗಡಿಹಳ್ಳಿ ಎಸ್ಟೇಟ್ ಅಂತ, ಅದು ಭಾರಿ ಮಾಗಡಿಹಳ್ಳಿ ಅಲ್ಲ, ಮಾಗಡಿ ಎಸ್ಟೇಟ್ ಅಂತ. ಅದು ನಮ್ಮ ಸಕಲೇಶ್ಪುರ ಭಾಗದಿಂದ ಒಂದು ಏರ್ ಡಿಸ್ಟೆನ್ಸ್ ಆದ್ರೆ ಒಂದು 4-5 3-4 ಕಿಲೋಮೀಟ್ರು. ಅಲ್ಲಿಂದ ನೇರ ನೇರಾಗಿ ಒಂದು ರಸ್ತೆ ಇದೆ. ಅದು ಆ ರಸ್ತೆ ನಮ್ಮ ನ್ಯಾಷನಲ್ ಹೈವೇ ಕ್ರಾಸ್ ಮಾಡುತ್ತೆ. ಅದು ದೊಡ್ಡ ರಸ್ತೆ, ಅಂದ್ರೆ ಪಬ್ಲಿಕ್ ರೋಡೇ ಅದು. ಅಲ್ಲೊಂದು ರೈಲ್ವೆ ರಸ್ತೆ ಇದೆ. ಅದನ್ನ ದಾಟಿದ ಕೂಡಲೇ ಸ್ವಲ್ಪ ಮುಂದಕ್ಕೆ ಅದೊಂದು ಹೊಸೂರು ಎಸ್ಟೇಟ್ ಗ್ರೂಪ್ ಅವ್ರದ್ದು. ಅಲ್ಲಿ ಹಿಂದೆ ನಾವು ಏನು ಈ ಅಕ್ಕಿ ಕಳ್ಳ ನಮ್ಮಲ್ಲಿ ಇದ್ನಲ್ಲ, ಮಾರ್ತಾಂಡ ಅಂತ ಹೆಸರಿಟ್ಟಿರೋ ಮಕನ ಆನೆನ ನಾವು ಹಿಡಿದು ಲಾರಿಗೆ ತುಂಬಿಸಿದ ಜಾಗ. ಅಲ್ಲಿಂದ ಒಂದು 10 ಅಂದ್ರೆ ಅದು ರೋಡು ದಕ್ಷಿಣಕ್ಕೆ ಹೋಗೋದು, ಬಲಭಾಗಕ್ಕೆ ಕಾಫಿ ತೋಟ, ಎಡಭಾಗಕ್ಕೂ ಕಾಫಿ ತೋಟಗಳು, ಎದುರು ಭಾಗಕ್ಕಿರೋದು ನಮ್ಮ ಹೈವೇ. ಅಲ್ಲೊಂದು ಕ್ಯಾಂಟೀನ್ ಇದೆ. ಅಲ್ಲಿ ಈ ಹಿಂದೆ ಒಂದು ಕಿರಿಕ್ ಪಾರ್ಟಿ ಅಂತ ಒಂದು ಫಿಲ್ಮ್ ತೆಗೆದ್ರು. ಹಾಗಾಗಿ ಆ ಜಾಗಕ್ಕೆ ಈಗ ಕಿರಿಕ್ ಪಾರ್ಟಿ ಕ್ಯಾಂಟೀನ್ ಅಂತಾಗಿದೆ. ಆ ಭಾಗದಲ್ಲಿ ಹೈವೇ ಕ್ರಾಸ್ ಮಾಡಿ ಮಠಸಾಗರ ಹೋಗ್ತಾನೆ. ಮಠಸಾಗರದಿಂದ ಅದೆಲ್ಲ ನಮ್ಮ ಸಕಲೇಶ್ಪುರ ಭಾಗ. ಮಠಸಾಗರದಿಂದ ಮತ್ತೆ ರೈಟಿಗೆ ತಿರುಗಿ ಆಲೆಬೇಲೂರು ಕಡೆ ಹೋಗ್ತಾನೆ. ಆಲೆಬೇಲೂರು ಸಾಮಾನ್ಯಕ್ಕೆ ಹೇಮಾವತಿ ನದಿಯ ಎಡದಂಡೆ, ಬಲದಂಡೆ ಅಲ್ಲ, ಎಡದಂಡೆ. ಅಲ್ಲಿ ಹೋಗಿ ಅಲ್ಲಿಂದ ಕಿರುಹುಣಸೆಗೆ ಹೋಗ್ತಾನೆ. ಅಲ್ಲಿ ಹೋಗಿ ಅಲ್ಲೊಂದು ಶುಂಠಿ ಕಾಡು ಅಂತಿದೆ. ಈ ಕಿರುಹುಣಸೆ ಕಾಡು, ಶುಂಠಿ ಕಾಡು, ಆಮೇಲೆ ಏನು ಆ ಕಾಡೆಲ್ಲ ಏನಿದೆ ಅದು ಭೀಮನ ಫೇವರಿಟ್ ಜಾಗ. ಭೀಮ ಮಳೆಗಾಲದಲ್ಲಿ ಅಲ್ಲಿ ಸುಮಾರು 2 ತಿಂಗಳಲ್ಲಿದ್ದ. ಭೀಮನ್ ಜೊತೆ ಒಂದು 14 ವರ್ಷದ ಒಬ್ಬ ಹುಡುಗಿನೂ ಬಂದ್ಬಿಟ್ಟಿದ್ಲು, ಆನೆ ಹುಡುಗಿ. ಅವಳು ಒಳ್ಳೆ ಕಪ್ಪು ಸುಂದರಿ. ಅವಳು ಯಾವತ್ತೂ ರೋಡಲ್ಲಿ ಪಬ್ಲಿಕಲ್ಲಿ ನಡೆದು ಗೊತ್ತೇ ಇಲ್ಲ. ಕಿರುಹುಣಸೆ ಕ್ರಾಸಿಗೆ ಬಂದಾಗ ಸುತ್ತಮುತ್ತ ಮನೆ ಬೆಳಕೆ ಆಗಿತ್ತು. ಜನಗಳೆಲ್ಲ ಕೂವು ಅನ್ನೋದು, ನಾಯಿ ಬೊಗಳೋದು ಎಲ್ಲ ನೋಡಿ ಅದು ಆ ಆನೆಗೆ ಹೊಸ್ತು. ಅದು ಇಷ್ಟು ದಪ್ಪ ಎಲ್ಲ ಕಣ್ಣು ಬಿಟ್ಕೊಂಡು ಭೀಮನ ಜೊತೆ ಜೊತೆ ಜೊತೆನೆ ಹೋಗ್ತಾ ಇದ್ಲು. ಅವಳ ಜೊತೆ ಸುಮಾರು ಒಂದ್ 2-3 ತಿಂಗಳಿದ್ದ ಅಲ್ಲಿ. ಆಮೇಲೆ ಅದು ಭೀಮನ ಫೇವರಿಟ್ ಜಾಗ. ಅಲ್ಲಿಂದ ಮುಂದಕ್ಕೆ ವಡೂರು ಕಾಡು, ಅದೊಂದು 100 ಎಕರೆ ಕಾಡು. ಅದು ಒಂದು ನಿತ್ಯ ಹರಿದೊರಣ, ಅಂದ್ರೆ ಅದಕ್ಕೆ ಎವರ್ಗ್ರೀನ್ ಫಾರೆಸ್ಟ್ ಅಂತಾರೆ. ಅಂದ್ರೆ ವರ್ಷದ ಎಲ್ಲಾ ಕಾಲದಲ್ಲೂ ಹಸಿರಾಗಿರೋ ಕಾಡು. ಅಲ್ಲಿಗೆ ಹೋಗಿದ್ದ, ಅಲ್ಲಿಗೂ ನಾನು ಹೋಗಿದ್ದೆ. ಅಷ್ಟೊತ್ತಿಗೆ ಏನಾಯ್ತು, ಅದು ಬಹುಶಃ ಶುಕ್ರವಾರ ಅಂತ ಕಾಣ್ತದೆ. ಹೌದು, ಶುಕ್ರವಾರ. ಆವತ್ತು ಏನಾಗ್ತದೆ, ಅಷ್ಟೊತ್ತಿಗೆ ಚಟ್ಟಿಯಪ್ಪ ಡಾಕ್ಟರ್ಗಳನ್ನ ಕರೆಸ್ತಾರೆ. ನಾವೆಲ್ಲ ನಮ್ಮಂತ ಆನೆ ಪ್ರಿಯರು, ನಾನು ಒಬ್ಬನೇ ಅಲ್ಲ, ಎಲ್ಲರೂ ಹೇಳಿದ್ರು ಚಟ್ಟಿಯಪ್ಪ ಡಾಕ್ಟರ್ ಬಂದು ಅದಕ್ಕೆ ಸರ್ಟಿಫಿಕೇಟ್ ಕೊಡ್ಬೇಕು, ಬೇರೆ ಯಾವ ಡಾಕ್ಟರ್ಗಳು ಕೊಟ್ಟರು ನಾವು ಒಪ್ಪಲ್ಲ. ಯಾಕೆ ಅಂದ್ರೆ ಅದಕ್ಕಿಂತ 2 ದಿವಸ ಹಿಂದೆ, 3 ದಿವಸದ ಹಿಂದೆ ಬೆಳ್ಳಾವರದಲ್ಲಿದ್ದಾಗ ಸುಮಾರು 100 ಅಡಿ ಎತ್ತರದಿಂದ ಡ್ರೋನಲ್ಲಿ ಅದರದ್ದು ವಿಡಿಯೋ ಮಾಡಿ ಅಲ್ಲಿ ಬೇಲೂರು ಭಾಗದ ಒಬ್ಬ ವೆಟರ್ನರಿ ಡಾಕ್ಟ್ರು ಆನೆ ಚೆನ್ನಾಗಿದೆ, ಆನೆಗೆ ಏನೂ ಆಗಿಲ್ಲ ಅಂತ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದ. ನಾನು ಅದಕ್ಕೆ ಹೇಳಿದೆ, ಇಡೀ ಇಂಡಿಯಾದಲ್ಲಿ ಇಲ್ಲ, ಇಡೀ ಆಫ್ರಿಕಾ ಕಂಟ್ರಿಲಿ ಎಲ್ಲೆಲ್ಲ ಆನೆ ಇದೆ ಅಲ್ಲೆಲ್ಲ ಡ್ರೋನಲ್ಲಿ ನೋಡಿ ಆನೆ ಚೆನ್ನಾಗಿದೆ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದು ಈ ಡಾಕ್ಟರ್ ಒಬ್ಬನೇ, ನಾವು ಅದನ್ನೆಲ್ಲ ಒಪ್ಪಲ್ಲ. ಒಂದು ಚೆಟ್ಟಿಯಪ್ಪ ಡಾಕ್ಟ್ರು. ಚೆಟ್ಟಿಯಪ್ಪ ಡಾಕ್ಟ್ರು ಏನು ಈ ಡಾಟ್ ಮಾಡೋದು, ಆನೆ ಹಿಡಿಯೋದು ಎಲ್ಲ ಶುರು ಮಾಡಿದ್ದೆ ಚೆಟ್ಟಿಯಪ್ಪ ಡಾಕ್ಟ್ರು. ಚೆಟ್ಟಿಯಪ್ಪ ಡಾಕ್ಟ್ರು ಬೇರೆ ರಾಜ್ಯಗಳಿಗೆಲ್ಲ ಹೋಗಿ ಆನೆ ಹಿಡಿದ್ರು. ಅವರ ಕತೆಗಳ ರೋಮಾಂಚಕರ ನಿಜ ಕತೆಗಳು ಇದೆ. ರಾತ್ರಿ ರಾತ್ರಿ ಡಾಟ್ ಮಾಡಿ ಆನೆಗಳಿಗೆ ಬೇಡಿ ಹಾಕಿ ಮಲಗಿಸ್ತಾರೆ ಅಂತ ಕತೆಗಳೆಲ್ಲ ಇದೆ. ಅವೆಲ್ಲ ದಂತ ಕತೆಗಳಲ್ಲ, ನಿಜ ಕತೆಗಳು. ಅವರೊಬ್ಬ ಆನೆ ತಜ್ಞ, ಆನೆಗಾಗಿ ಆನೆಗಳನ್ನ ಉಳಿಸಕ್ಕಾಗಿ ದೇವರು ಕಳಿಸಿರೋದು ಅಂತ ಒಬ್ಬ ಮನುಷ್ಯ. ನಾನು ಹೊಗಳಿ ನನಗೇನು ಆಗ್ಬೇಕ ಆಗಿಲ್ಲ. ಆದರೆ ಒಬ್ಬ ವ್ಯಕ್ತಿಯ ಗುಣಗಳು ಅದನ್ನ ನಾವು ಹೊಗಳಿದ್ರೆ ತಪ್ಪಾಗಲಾರದು. ಹಾಗಾಗಿ ಚೆಟ್ಟಿಯಪ್ಪ ಡಾಕ್ಟ್ರು ಬರ್ಬೇಕು ಅಂತ ನಾವು ಯಾವಾಗ ಹೇಳಿದ್ವು, ಎಲ್ಲರೂ ಹೇಳಿರು. ಹಾಗಾಗಿ ಚೆಟ್ಟಿಯಪ್ಪ ಡಾಕ್ಟ್ರು ಬಂದ್ರು. ಚೆಟ್ಟಿಯಪ್ಪ ಡಾಕ್ಟ್ರ್ ನೋಡಿ ಹೇಗೆ ಕೋ ಇನ್ಸಿಡೆನ್ಸ್ ಅಂತಾರೆ, ಇಲ್ಲ ಕಾಕತಾಳೀಯ ಅಂತಾರೆ. ಚೆಟ್ಟಿಯಪ್ಪ ಡಾಕ್ಟ್ರು ಕಿರುಹುಣಸೆ ಸರ್ಕಲಿಗೆ ಬರೋಕು ಭೀಮಾ 12, 12:30 ಟೈಮಲ್ಲಿ ಅಲ್ಲಿ ಕಿರುಹುಣಸೆ ಪಕ್ಕ ಊರೊಳಗಿರ ಶುಂಠಿ ಕಾಡಿಂದ ಭೀಮಾ ಹೊರಗೆ ಬಂದು ಕಾಂಕ್ರೀಟ್ ರೋಡಿಗೆ ಬಂದ. ಭೀಮನ್ನ ಸುಮಾರು ದೂರ ಚೆಟ್ಟಿಯಪ್ಪ ಡಾಕ್ಟ್ರು ಫಾಲೋ ಮಾಡಿರು. ಚೆಟ್ಟಿಯಪ್ಪ ಡಾಕ್ಟ್ರು ಭೀಮನ್ ನೋಡಿರ್ಲಿಲ್ಲ, ಆದ್ರೆ ಭೀಮನಂತವು ಸಾವಿರಾರು ಆನೆ ನೋಡ್ಯಾರೆ. ಆದ್ರೆ ಭೀಮನಂತ ಆ ಮೈಕಟ್ಟು, ಆ ಎತ್ತರದ ನಿಲುವು, ಆ ತಲೆ ಎತ್ತಿ ನಡೆಯೋದು, ಆ ಸುಮಾರು 6.75 7 ಟನ್ ತೂಕದ ಒಂದು ಆನೆನ ನೋಡಿ ಚೆಟ್ಟಿಯಪ್ಪ ಅಂದ್ರು, ಆನೆ ಭಾರಿ ಚೆನ್ನಾಗಿದೆ ಅಂತ ಖುಷಿ ಆಯ್ತು. ಅವ್ರ ಕಣ್ಣು ಅರಳ್ತು ಅವಾಗ. ಯಾಕಂದ್ರೆ ಅವರೊಬ್ರು ಆನೆಗಳ ಜೊತೆನೇ ಅವ್ರ ಜೀವನ, ಅವ್ರ ಮುಕ್ಕಾಲು ಹಸಿ ಅವ್ರ ಜೀವನ ಆನೆಗಳ ಮಧ್ಯೆನೇ ಬೆಳೆದ ಇದಾದವರು. ಅವ್ರ ಮಕ್ಕಳು, ಅವ್ರ ಹೆಂಡತಿ, ಅವ್ರಿಗೆಲ್ಲರಿಗಿಂತ ಇದು ಜಾಸ್ತಿ ಟೈಮ್ ಕೊಟ್ಟಿರೋದೇ ಆನೆಗಳಿಗಾಗಿ. ನಾನು ಆಮೇಲೆ ಅವ್ರನ್ನ ಮೀಟ್ ಆದೆ ನಿನ್ನೆ ಸಾಯಂಕಾಲ ಬಂದು. ಮೀಟ್ ಆದಾಗ ಅವ್ರು ಹೇಳಿರು, ಇಲ್ಲ ಏನು ತೊಂದರೆ ಇಲ್ಲ ಅಂದ್ರು. ಆದ್ರೂ ನಾನು ನೋಡಿದೆ, ನಾನು ಮೊನ್ನೆನೂ ನೋಡಿದೆ. ಆಮೇಲೆ ಆ ಫಸ್ಟ್ ದಿವಸ ಅಲ್ಲ, ಸೆಕೆಂಡ್ ಡೇ ಇದರಲ್ಲಿ ಗುಡ್ಬೆಟ್ಟ ಎಸ್ಟೇಟಲ್ಲಿ ಕಂಪ್ಲೀಟ್ ಲೆಫ್ಟ್ ಸೈಡ್ ಕಣ್ಣು ಊದಿತ್ತು. ಆನೆ ತುಂಬಾ ನಡುಗ್ತಾ ಇತ್ತು, ಜ್ವರ ಬಂದಿತ್ತು ಅಂತ ಕಾಣ್ತದೆ. ನಿತ್ತಲೇ ದಿನ ನಿಲ್ತಿತ್ತು, ಆದ್ರೆ ಈಗ ಆಕ್ಟಿವ್ ಆಗಿದೆ. ಆಮೇಲೆ ನಾನು ಗುರುವಾರ ನೋಡಿದಾಗ ಹೊಸಮಠ ಎಸ್ಟೇಟಲ್ಲಿ ಸ್ವಲ್ಪ ಕ್ಯೂ ಎಲ್ಲ ಬಿತ್ತು, ದುರ್ವಾಸನೆ ಬರ್ತಾ ಇತ್ತು, ಅದು ಇಲ್ಲ ನಾನು ನೋಡಿದಾಗ. ಈಗ ಭೀಮಾ ಒಂದು 65% ವಾಸಿಯಾಗಿದ್ದಾನೆ, ಇನ್ನು 35% ಆಗಿಲ್ಲ. ಒಳಗಡೆ ನೋವು ಇದೆ, ಕ್ಯೂ ಇದೆ, ಅದಿದೆ. ಆಮೇಲೆ ನಾನು ನಿನ್ನೆ ಆಲೂರು ತಾಲೂಕಿಗೆ ಎಂಟ್ರಾದ. ಬೇಲೂರು ತಾಲೂಕಲ್ಲಿ ಘಟನೆ ನಡೆದಿದ್ದು. ಬೇಲೂರು ತಾಲೂಕಿಂದ ಸಕಲೇಶ್ಪುರ ತಾಲೂಕಿಗೆ ಬಂದ, ಮತ್ತೆ ಬೇಲೂರಿಗೆ ಹೋದ, ಮತ್ತೆ ಸಕಲೇಶ್ಪುರ ತಾಲೂಕಿಗೆ ಬಂದು ಈಗ ಆಲೂರು ತಾಲೂಕಿನ ನಾವೇನು ಅಡ್ಕ ಬಡ್ಕ ಆನೆ ಹಿಡಿದು ಅಲ್ಲೊಂದು ಸಂಕ್ರಾಂತಿ ಮಂಟಿ ಅಂತಿದೆ, ಅದು ಅಲ್ಲಿ ಸುತ್ತಮುತ್ತ ಎಲ್ಲ ಇರೋ ನಾಡ ದೇವತೆ, ಆ ಜನಗಳ ಕಷ್ಟ ಕಾರ್ಪಣ್ಯನ ನಿವಾರಿಸೋ ಒಂದು ಶಕ್ತಿ ಪಾರ್ವತಮ್ಮನ ಬೆಟ್ಟ ಅಂತಿದೆ. ಒಂದೇ ಒಂದು ಏಕಶಿಲೆ ಕಡಿಮೆ ಅಂದ್ರೆ ಒಂದು 6ರಿಂದ 8 ಕಿಲೋಮೀಟರ್ ಸುತ್ತಳತೆ, ಸುಮಾರು ಭೂಮಿಯಿಂದ ಸುಮಾರು 1,500 2,000 ಅಡಿ ಒಂದು ಏಕಶಿಲೆ ಮೇಲೆ ಪಾರ್ವತಮ್ಮನವರು ನೆಲೆಸಿದ್ದಾರೆ. ಪಾರ್ವತಮ್ಮನ ಬೆಟ್ಟ ಅಲ್ಲಿ ಒಳ್ಳೆ ಸುಂದರವಾದ ದೇವಸ್ಥಾನ ಇದೆ. ಅದು ಯಾವ ಪುಣ್ಯಾತ್ಮ ಕಟ್ಟಿದ ಅಂತ ಗೊತ್ತಿಲ್ಲ, ಯಾಕಂದ್ರೆ ಅದು ಕಲ್ಲು ಎಲ್ಲಿಂದ ತಂದ್ರು, ಕಲ್ಲೊಂದು 1,500 ಅಡಿಯಿಂದ ಕಲ್ಲು ಮೇಲೆ ಎತ್ಕೊಂಡು ಹೋಗಿ ಯಾರೋ ರಾಜರು ಕಟ್ಟಿದ್ದು ಅಂತ ಕಾಣ್ತದೆ. ಅಲ್ಲಿ ನಿಂತರೆ ಇಡೀ ಪಶ್ಚಿಮ ಘಟ್ಟದಿಂದ ಹಿಡಿದು ಅದು 360 ಡಿಗ್ರಿ ತರ ಆ ಪರ್ವತ, ಅದ್ರ ಕೆಳಗಡೆನೆ ಇರೋದು ಸಂಕ್ರಾಂತಿ ಮಂಟಿ. ಅಲ್ಲಿಂದ ಅಲ್ಲೇ ನಾವು ಕಾಡಿದೆ, ಅಲ್ಲೂ ನೀರಿದೆ. ಈಗ ಅಲ್ಲಿದ್ದ ಇವತ್ತೆಲ್ಲಿದ್ದಾನೆ ಅಂತ ನಂಗೆ ಗೊತ್ತಾಗಿಲ್ಲ.